ನಮಸ್ಕಾರಗಳು. ನಾನು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ತಮ್ಮೆಲ್ಲರಿಗೂ 72ನೇ ಗಣರಾಜ್ಯೋತ್ಸವ ದಿನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಈ ದಿನ ಭಾರತ ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ BR Ambedkar ಮಹಾನಾಯಕರು ಹಾಗೂ ಸೈನಿಕರನ್ನು ಸ್ಮರಿಸುತ್ತಾ ಆಚರಿಸುತ್ತಿದ್ದೇನೆ. ಬನ್ನಿ, ನಾವೆಲ್ಲರೂ ಜವಾಬ್ದಾರಿ ನಾಗರಿಕರಾಗಿ ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ಬೆಳೆಸೋಣ. ಜೈ ಹಿಂದ್.
ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತಾನೆ ವೀಕ್ಷಕರೇ. ನಾನು ಸೈಯದ್. ಒಬ್ಬ ಶಾಸಕ ಪ್ರಾಮಾಣಿಕ ಮತ್ತು ಸ್ವಚ್ಛ ದಕ್ಷತೆಯಿಂದ ಇದ್ದರೆ ಆ ಕ್ಷೇತ್ರದ ಜನತೆ ಎಷ್ಟೊಂದು ಸುಖಿಮಯ, ಎಷ್ಟೊಂದು ಸಂತೋಷದಿಂದ ಇರ್ತಾರೆ. ಜನರ ಕೂಗಿಗೆ ಸ್ಪಂದಿಸಿ, ಜನರ ಅಹವಾಲುಗಳನ್ನು ಸ್ವೀಕರಿಸಿ, ಜನರಿಗಾಗಿ ಜನತೆಗೋಸ್ಕರ ತನ್ನ ಅಭಿವೃದ್ಧಿಯ ಹರಿಕಾರನಾಗಿ ಅಲ್ಲಿಯ ಮತಕೊಟ್ಟ ಮತದಾರನಿಗೆ ತನ್ನ ಋಣ ತೀರಿಸುವ ಕೆಲಸ ಮಾಡಿದರೆ ವೀಕ್ಷಕರೇ, ಕರ್ನಾಟಕ ಕಲ್ಯಾಣ ರಾಜಕಾರಣ ಆಗಬಹುದಲ್ಲವೇ? ಅಂಥ ಒಬ್ಬ ಅಪರೂಪದ ಶಾಸಕ ಬೆಳಗಾವಿ ಜಿಲ್ಲೆಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಒಂದು ಪವಿತ್ರ ಕ್ಷೇತ್ರದ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಉಪಸಭಾಪತಿಗಳಾದಂಥ ಆನಂದ್ ಮಾಮ್ನಿಯವರ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ಯಾಕೆ ಹೇಳಲಿಕ್ಕೆ ಬಂದಿದ್ದೇನೆ ಅಂದರೆ ವೀಕ್ಷಕರೇ, ಇವತ್ತು ಅವರ 54ನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬ ಇಷ್ಟೊಂದು ಸರಳ ಮತ್ತು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ಕೋತಾ ಇದ್ದಾರೆ. ಯಾರಿಗೂ ಅಜಾತಶತ್ರು, ಯಾರ ಜೊತೆಯೂ ವೈಮನಸ್ಸಿಲ್ಲದೆ, ಯಾವುದೇ ಜಾತಿ ಧರ್ಮದವರ ಜೊತೆ ಭೇದ ಭಾವವಿಲ್ಲದ ಏಕೈಕ ಜಿಲ್ಲೆಯ ರಾಜಕಾರಣಿ. ಯಾವಾಗಲೂ ವಿವಾದಾಸ್ಪದ ಇಲ್ಲ, ಯಾರ ಜೊತೆ ತಂಟೆ ತಕರಾರಿಲ್ಲ, ಯಾರಿಗೂ ವೈಮನಸ್ಸು ಮಾಡಿಕೊಂಡು ಯಾರಿಗೂ ತನ್ನಷ್ಟಕ್ಕೆ ತಾನೇ ಏನು ಬೇಯೋದಾಗಲಿ, ಯಾರಿಗಾದರೂ ತೆಗಳೋದಾಗಲಿ, ಯಾರನ್ನು ಹೀನ ದೃಷ್ಟಿಯಿಂದ ನೋಡೋದಾಗಲಿ ಅಂತ ಮಾಡಲಾರದ ಬೆಳಗಾವಿ ಜಿಲ್ಲೆಯ ಏಕೈಕದ ಅಪರೂಪದ ಹರಿಕಾರ ಶಾಸಕರಾದಂಥ ಆನಂದ್ ಮಾಮನಿಯವರ ಬಗ್ಗೆ ಹೇಳಿಕೆ ಬಂದಿದ್ದೇನೆ ವೀಕ್ಷಕರೇ. ಅವರು 54ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಆ 54ನೇ ಹುಟ್ಟುಹಬ್ಬ ಅವರಿಗೆ ದೇವರು ಆ ಯಲ್ಲಮ್ಮ ದೇವಿ ಆಯುಷ್ಯ ಕೊಡಲಿ, ಸಂಪತ್ತು ಕೊಡಲಿ, ಒಳ್ಳೆ ಅತ್ಯುತ್ತಮ ಆರೋಗ್ಯ ಕೊಡಲಿ. ಸವದತ್ತಿ ಕ್ಷೇತ್ರದ ಜನತೆಯ ಆಶೋತ್ತರಗಳನ್ನು ಈಡೇರಿಸಿ ಅನೇಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಕೊಡುವಂಥ ಶಕ್ತಿ ಆ ಪರಮಾತ್ಮ ಆನಂದ್ ಮಾಮ್ನಿಯವರಿಗೆ ನೀಡಲಿ ಅನ್ನೋದೇ ಇವತ್ತಿನ ವಿಶೇಷ ಟಾಪಿಕ್ ವೀಕ್ಷಕರೇ. ಅವರ ತಾಯಿ ಎಷ್ಟೊಂದು ಸಂತಸ ಪಡ್ತಾರೆ ನೋಡಿ, ನನ್ನ ಮಗ ಉಪಸಭಾಪತಿ ಆಗಿದ್ದಾನೆ, ನನ್ನ ಯಜಮಾನರು ಸಹಿತ ಉಪಸಭಾಪತಿಯಾಗಿದ್ದರು, ಅವರ ಪೋಸ್ಟಿಗೆ ಇವತ್ತನ ಇವನು ಸರಿ ಸಮಾನಾಗಿ ಬಂದಿದ್ದಾನೆ. ಹೆತ್ತ ತಾಯಿ ತನ್ನ ಮಗನ ಬಗ್ಗೆ ಎಷ್ಟೊಂದು ಹೆಮ್ಮೆಯಿಂದ ಹೇಳ್ತಾರೆ ಅಂದರೆ ಇದು ನಿಜಕ್ಕೂ ಸವದತ್ತಿಯ ಒಬ್ಬ ಹರಿಕಾರ ಆನಂದ್ ಮಾಮನಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಎಷ್ಟೊಂದು ಅವರು ಜನರ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಅವರಿಗೆ ಮಂತ್ರಿ ಸ್ಥಾನ ಸಿಗಬಹುದಿತ್ತು, ಆದರೆ ಮಂತ್ರಿ ಸ್ಥಾನ ನನಗೆ ಅವಶ್ಯಕತೆ ಇಲ್ಲ, ನನ್ನ ತಂದೆ ಕಂಡಂಥ ಕನಸು ಉಪಸಭಾಪತಿ ಸ್ಥಾನ ನನಗೆ ಸಿಗಬೇಕು ಅನ್ನೋ ಒಂದೇ ಹಠದಿಂದ ಆ ಸ್ಥಾನವನ್ನು ತಂದು ಯಲ್ಲಮ್ಮನ ದೇವಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾದಂಥ ಒಬ್ಬ ಸರಳ ಸಜ್ಜನಿಕೆಯ ಅಭಿವೃದ್ಧಿಯ ಹರಿಕಾರ ಆನಂದ್ ಮಾಮನಿ 54ನೇ ಹುಟ್ಟುಹಬ್ಬ. ಎಲ್ಲವೂ ಅವರಿಗೆ ಆ ಮತದಾರ ಕ್ಷೇತ್ರದ ಜನತೆ ಹಾಗೂ ರಾಜ್ಯದ ಜನತೆ ಅನೇಕ ಹಾರೈಕೆಗಳೊಂದಿಗೆ ಅವರಿಗೆ ಶುಭ ಕಾಮನೆಗಳನ್ನು ಕೊಟ್ಟಿದ್ದಾರೆ. ಅವರದು ನೋಡಿ ವಿಶೇಷ ಸ್ಟೋರಿ ವೀಕ್ಷಕರೇ. ಅನೇಕ ದೇವಸ್ಥಾನಗಳ ಅಭಿವೃದ್ಧಿ ಮಾಡಿದ್ದಾರೆ. ಪತಿಯ ಸಾಮಾಜಿಕ ಕಳಕಳಿಯಿಂದ ಹೆಮ್ಮೆ ಅವರ ರತ್ನ, ಅವರ ಧರ್ಮಪತ್ನಿ ಎಷ್ಟೊಂದು ಖುಷಿಯಿಂದ ಇದ್ದಾರೆ ಅವರು. ನೋಡಿ, ನನ್ನ ಪತಿ ಇಷ್ಟೊಂದು ಕೊರೋನಾ ವೈರಸ್ ಒಕ್ಕರಿಸಿದ ಆರಂಭದ ದಿನಗಳಲ್ಲಿಯೂ ಸಹಿತ ಜನರು ಹೊರಬರಲು ಹಿಂದೇಟು ಹಾಕುತ್ತಿದ್ದರು. ಆದರೆ ನನ್ನ ಪತಿ ಮಾತ್ರ ಎಲ್ಲ ಮನೆ ಮನೆಗೆ ಹೋಗಿ, ಯಾವುದೇ ಕ್ಷೇತ್ರದಲ್ಲೂ ಹೋಗಿ, ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ಅಡ್ಡಾಡಿ ಜಾಗೃತಿ ಮೂಡಿಸಿದಂಥ ಇಂಥ ಒಬ್ಬ ಅಪರೂಪದ ನನ್ನ ಪತಿ. ನಿಜಕ್ಕೂ ಹೆಮ್ಮೆ ಪಡ್ತೀನಿ ನನ್ನ ಪತಿ ಬಗ್ಗೆ. ಇವರು ಶ್ರೀ ಕ್ಷೇತ್ರ ಯಲ್ಲಮ್ಮನ ಗುಡ್ಡಕ್ಕೆ ಅನೇಕ ಮೂಲಭೂತ ಸೌಲಭ್ಯ ಒದಗಿಸಿಕೊಟ್ಟಿದ್ದಾರೆ. 16 ಕೋಟಿ ವೆಚ್ಚದಲ್ಲಿ 246 ವಸತಿಗೃಹ ನಿರ್ಮಾಣ ಮಾಡಿದ್ದಾರೆ. ಇವೆಲ್ಲವನ್ನ ಈ ದೇವಸ್ಥಾನದ ಯಲ್ಲಮ್ಮನ 3 ಕೋಟಿ ಅನುದಾನದಲ್ಲಿ ಯಲ್ಲಮ್ಮನ ಗುಡ್ಡ ಬಳೆಸಾಲುಪೇಟೆ ರಸ್ತೆ ಅಭಿವೃದ್ಧಿಪಡಿಸಲಾಗುವುದು ಅಂತ ಹೇಳಿದ್ದಾರೆ. ನಿಜಕ್ಕೂ ವಿಶೇಷ ವೀಕ್ಷಕರೇ, ಎಷ್ಟೊಂದು ಒಳ್ಳೆ ನನ್ನ ತಂದೆ ತಮ್ಮ ಅಧಿಕಾರಾವಧಿಯಲ್ಲಿ 14 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದರು. ಕ್ಷೇತ್ರ ಪುನರ್ ವಿಂಗಡಣೆಗೂ ಮುನ್ನ ಕರಿಕಟ್ಟೆ ಹಾಗೂ ಅಸುಂಡಿ ಗ್ರಾಮಗಳು ಸವದತ್ತಿ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದವು. ಆ ಗ್ರಾಮಗಳಲ್ಲಿ ಸ್ವತಂತ್ರ ಕುಡಿಯುವ ನೀರು ಪೂರೈಕೆ ಯೋಜನೆ ಜಾರಿಗೊಳಿಸಿದ್ರು. ಯಲ್ಲಮ್ಮನ ಗುಡ್ಡದಲ್ಲಿ ಸ್ವತಂತ್ರ ಕುಡಿಯುವ ನೀರು ಪೂರೈಕೆ ಯೋಜನೆ ಯಲ್ಲಮ್ಮ ದೇವಸ್ಥಾನ ಸಮಗ್ರ ಅಭಿವೃದ್ಧಿಗಾಗಿ ರೂಪಿಸಿದ್ದ ಮಾಸ್ಟರ್ ಪ್ಲಾನ್ ಸರ್ಕಾರದಿಂದ ಅನುಮೋದನೆ ಪಡೆದುಕೊಂಡರು. ಇಂಥ ಒಬ್ಬ ಹೆಮ್ಮೆಯ ಶಾಸಕನ ಬಗ್ಗೆ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತದೆ. 24x7 ಕುಡಿಯುವ ನೀರು ಸವದತ್ತಿ ನಗರಕ್ಕೆ ಅದನ್ನು ಅನೇಕ ಯೋಜನೆಗಳನ್ನ ರೂಪಿಸಿ ನೂರಾರು ಕೋಟಿ ರೂಪಾಯಿಯ ಅನೇಕ ಯೋಜನೆಗಳನ್ನ ಸರ್ಕಾರದ ಮುಂದಿಟ್ಟು ಜೀವ ಜಲ ಮಿಷನ್ ಯೋಜನೆಯಡಿಯಲ್ಲಿ 55 ಕೋಟಿ ರು ವೆಚ್ಚದ ಕಾರ್ಯಕ್ರಮ ಗುಡುಮಕೇರಿ, ಮುಗುಳಿಹಾಳ, ಹಳ್ಳಿಕೇರಿ, ಮೆಳ್ಳಿಕೇರಿ, ಅಕ್ಕಿಸಾಗರ್, ಕೊಡ್ಲಿವಾಡ್, ಕುರುಬಗಟ್ಟಿ, ಯರಗಣವಿ, ಮಾಡಂಗೇರಿ, ರೈನಾಪುರ್, ಮಬನೂರು, ಮದಲೂರು, ಜಾಲಿಕಟ್ಟಿ, ಜೀವಾಪುರ್, ಬೆನಕಟ್ಟಿ, ಬೂದಿಗೊಪ್ಪೆ, ಡ್ರಾಮಿ, ಚಿಕ್ಕುಂಬಿ, ಚುಳುಕಿ, ಆಚಮಟ್ಟಿ, ಕಗದಾಳ, ಹಳ್ಳಿಕಟ್ಟಿ, ಮಣಿಕಟ್ಟಿ, ಯಲ್ಲಮ್ಮ ತಾಂಡಾದ ಮನೆ ಮನೆಗೆ ಕುಡಿಯುವ ನೀರು ಒದಗಿಸುವ ಯೋಜನೆ ಅನುಷ್ಠಾನಗೊಳಿಸಲಾಗುತ್ತಿದೆ. ಎಂಥ ಶಾಸಕ ಇರಬೇಕು, ಪ್ರತಿ ಹಳ್ಳಿ ಹಳ್ಳಿಗೆ 24x7 ನೀರು ಕೊಡುವ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡುವಂಥ ಶಾಸಕ ಎಲ್ಲಾದರೂ ನಿಮಗೆ ಸಿಗ್ಬೋದಾ ವೀಕ್ಷಕರೇ? ಇಂಥ ಒಬ್ಬ ಶಾಸಕ ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟೊಂದು ಅನೇಕ ರೀತಿಯ ಇಲ್ಲಿ ಬಲವರ್ಧನೆಗಾಗಿ ಅನೇಕ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಸತ್ತಿಗಿರಿ ಗ್ರಾಮದಲ್ಲಿ ಪಬ್ಲಿಕ್ ಶಾಲೆಗೆ 2 ಕೋಟಿ ರೂಪಾಯಿ ಟ್ಯಾಂಕರಿಂಗ್ ಲ್ಯಾಬ ಮಂಜೂರು ಮಾಡಿದ್ದಾರೆ ಅಟಲ್ಜಿ. ಇಂಥವೆಲ್ಲ ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಚಿಕ್ಕ ನೀರಾವರಿ ಯೋಜನೆ ಹೂಳೆತ್ತುವ ಟೆಂಡರ್, ಹಂಚನಾಳದ ಕೆರೆ ಹೂಳೆತ್ತಿ ಅಭಿವೃದ್ಧಿ ಕಾಮಗಾರಿಗೆ 2 ಕೋಟಿ ರೂಪಾಯಿ, 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾನಾ ಕಾಮಗಾರಿ ಕೈಗೊಂಡು ಜೋಗುಳಬಾವಿ ಪಕ್ಕದ ತಾವರೆಗೆರೆ ಅಂದ ಹೆಚ್ಚಿಸಲಾಗಿದೆ ವೀಕ್ಷಕರೇ. ನೋಡಿ, ಇಂಥ ಒಬ್ಬ ಶಾಸಕ ನಮ್ಮ ನೆಚ್ಚಿನ ಒಬ್ಬ ಜನನಾಯಕ, ರೈತರ ಕಣ್ಮಿಣಿ, ಅಭಿವೃದ್ಧಿಯ ಹರಿಕಾರ, ನೇರ ದಿಟ್ಟ ನಡೆಯ ನುಡಿಯ ದೃಢ ನಿಲುವಿನ ಧೀಮಂತ ನಾಯಕರಾದ ಕ್ಷೇತ್ರದ ಜನಸೇವಕರು. ಇವರಿಗೆ ಎಷ್ಟೊಂದು ಜನ ಇವತ್ತು DCC ಬ್ಯಾಂಕಿಗೂ ಸಹಿತ ಸತತ ಎರಡನೇ ಬಾರಿ ಆರಿಸಿ ತಂದು ಇವರ ಸೇವೆಗೆ ಒಂದು ಕಾರ್ಯೋನ್ಮುಖರಾಗಿದ್ದಾರೆ. ಇಂಥ ಒಬ್ಬ ಶಾಸಕ 500 ಕೋಟಿ ರು ಸಾಲ ಸೌಲಭ್ಯ ವಿಸ್ತರಿಸುವ PKPS ಬಲವರ್ಧನೆಗೆ ನಿರಂತರ ಶ್ರಮಿಸಿದ್ದಾರೆ. ರೈತರಿಗೆ ವರ್ಷಕ್ಕೆ 280 ಕೋಟಿ ರು ಸಾಲ ಸೌಲಭ್ಯ ಒದಗಿಸಿದ್ದೇನೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಇನ್ನು ಗುರಿ 500 ಕೋಟಿವರೆಗೆ ವಿಸ್ತರಿಸುವ ಗುರಿ ಇದೆ. ಶಿರಸಂಗಿ, ಕೋಟೂರು, ಶಿವಾಪುರ್, ಇನಾಮಂಗಲದಲ್ಲಿ ಶಾಖೆ ಆರಂಭಿಸಲಾಗಿದೆ. ಸೌದತ್ತಿಯ ರಾಮಾಪುರ್ ಸೈಟ್ನಲ್ಲಿ ವಿಸ್ತರಣೆ ಶಾಖೆ, ಸತ್ತಿಗಿರಿ ಮುಗುಳ್ಯಾಳದಲ್ಲಿ ಹೊಸ ಶಾಖೆ, ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ರಸ್ತೆಗಳ ಸುಧಾರಣೆಗೆ ನೋಡಿ ಮೊದಲ ಆದ್ಯತೆ ಯಾವಾಗಲೂ, ಯಾಕೆಂದರೆ ಅಲ್ಲಿ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನ ಭಾರತದಲ್ಲಿ ಪ್ರಸಿದ್ಧ ಹೊಂದಿದ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಲಕ್ಷಾಂತರ ಜನ ಬರುವ ಹೋಗಲಿಕ್ಕೆ ರಸ್ತೆ ಸೌಲಭ್ಯಕ್ಕೆ ಮೊದಲ ಆದ್ಯತೆ. PWDಯಿಂದ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಗುಳಿಯಾಳ ಸತ್ತಿಗೇರಿ, 3.5 ಕೋಟಿ ವೆಚ್ಚದಲ್ಲಿ ಮುನವಳ್ಳಿಯ ಪಂಚಲಿಂಗೇಶ್ವರ ದೇವಸ್ಥಾನ, 3 ಕೋಟಿ ರು ವೆಚ್ಚದಲ್ಲಿ ಸಿರಸಂಗಿ ರಸ್ತೆ ನಿರ್ಮಾಣ, ಅನೇಕ ರೀತಿಯ ಕಾಮಗಾರಿಗಳನ್ನ ತೆಗೆದುಕೊಂಡು 3.5 ಕೋಟಿ ರು ವೆಚ್ಚದಲ್ಲಿ ಸೇತುವೆ ನಿರ್ಮಿಸಿದ್ದಾರೆ. ಇನಾಮಂಗಲ್ ಬಳಿ ಇರುವ ವೀಕ್ಷಕರೇ, ಅದನ್ನು ಈಗಾಗಲೇ ನಾವು ಬಿತ್ತರಿಸಿದ್ದೀವಿ. ಜನ ಎಷ್ಟೊಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸೌದತ್ತಿಯಿಂದ ಧಾರವಾಡಕ್ಕೆ ತೆರಳುವ ಜನರಿಗೆ ಅನುಕೂಲವಾಗಲಿದೆ. ದಡೇರ್ಕೊಪ್ಪ ಹಂಚನಾಳ ಅಕ್ಕಿಸಾಗರ್ ಜೀವಾಪುರದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಕಾಮಗಾರಿ ಕೈಗೊಳ್ಳಲಾಗಿದೆ. ದಡೇರ್ಕೊಪ್ಪ ಹಂಚನಾಳ ಮಾರ್ಗದ ರಸ್ತೆ, ಸೌದತ್ತಿ ಪಟ್ಟಣದಲ್ಲಿ CC ರಸ್ತೆ ನಿರ್ಮಾಣಕ್ಕೆ ತಲಾ 10 ಕೋಟಿ ರೂಪಾಯಿ, ಜೋಗುಳಬಾವಿ ಯಲ್ಲಮ್ಮ ಗುಡ್ಡಕ್ಕೆ ಈ 5 ಕೋಟಿ ರೂಪಾಯಿ ಅನುದಾನ, ಇಂಥವೆಲ್ಲವನ್ನ ಅನೇಕ ರೀತಿಯ ಪ್ರವಾಸೋದ್ಯಮ ಇಲಾಖೆಯಿಂದಲೂ ಸಹಿತ ಇವರು ಅನೇಕ ಸ್ಥಾನಗಳನ್ನು, ಅನೇಕ ಅನುದಾನಗಳನ್ನ ತಂದಂಥ ಏಕೈಕ ಶಾಸಕ. ನೋಡಿ, ಮತ್ತೊಂದು ವಿಶೇಷತೆ ಏನು, 452 ಸ್ಥಾನಗಳ ಪೈಕಿ 300 ಸ್ಥಾನಗಳಲ್ಲಿ ತಮ್ಮ ಅಭ್ಯರ್ಥಿಗಳೇ ಗೆಲುವು ಸಾಧಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ಗಿಟ್ಟಿಸಿಕೊಳ್ಳಲು ಎಲ್ಲವೂ ಆನಂದ್ ಮಾಮನಿಯವರ ಹಾಗೆ ನಡೆಯುತ್ತೆ. ಆನಂದ್ ಮಾಮನಿ ಅಂದರೆ ಅಲ್ಲಿ ದೇವರ ಸಮಾನಾಗಿ ನೋಡ್ತಾರೆ. ಅದೇ ರೀತಿ ಶಿಕ್ಷಣ ಕ್ಷೇತ್ರ ನೋಡಿ, ಶಿವಾಪುರ್ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ ಮಂಜೂರು ಮಾಡ್ಕೊಂಡಿದ್ದಾರೆ. 1 ಕೋಟಿ ರು ವೆಚ್ಚದಲ್ಲಿ ಸೌಂದತ್ತಿ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣ ಕಾರ್ಯಕ್ರಮ ಪ್ರಗತಿಯಲ್ಲಿದೆ. 2 ಕೋಟಿ ರು ವೆಚ್ಚದಲ್ಲಿ ಸೌಂದತ್ತಿ ಕ್ರೀಡಾಂಗಣ ಅಭಿವೃದ್ಧಿಪಡಿಸಲಾಗುತ್ತಿದೆ. 2 ಕೋಟಿ ರು ವೆಚ್ಚದಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಿಸಲಾಗುತ್ತಿದೆ. 983 ಕುಟುಂಬಗಳು ಪ್ರವಾಹದಲ್ಲಿ ಮನೆ ಕಳೆದುಕೊಂಡಾಗ ಆ ಸಂತ್ರಸ್ತರಿಗೆ ಮನೆ ಮಂಜೂರುಗೊಳಿಸಲು ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಬಳಿ ಕೋರಿಕೊಂಡಿದ್ದಾರೆ. ಅದು ಸಾಕಾರಗೊಳ್ಳುತ್ತೆ. ನೇತ್ರ ತಪಾಸಣೆ ಮಾಡ್ಕೋತಾರೆ ತಮ್ಮ ಹುಟ್ಟಹಬ್ಬ ದಿನ. ಅವರು ಅನೇಕ ರೀತಿಯ ವೈದ್ಯಕೀಯ ಸೌಲಭ್ಯದಿಂದ ಜನರು ವಂಚಿತ ಆಗಬಾರ್ದು. 60 ಹಾಸಿಗೆಗಳ ಸಾಮರ್ಥ್ಯದ ತಾಯಂದಿರು ಮತ್ತು ಮಕ್ಕಳ ಆರೋಗ್ಯ MCH ವಿಭಾಗದ ಕಟ್ಟಡ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದೆ. ಇಂಥವೆಲ್ಲ ಅನೇಕ ಕಾಮಗಾರಿಗಳನ್ನ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರಕ್ಕೆ ಜೀವ ತುಂಬಿದ ರೈತ ಪ್ರೇಮಿ, ಲೇವಾದೇವಿಗಾರರ ಹಾವಳಿಗೆ ನಿಯಂತ್ರಣ ಮಾಡಿ ಸಹಕಾರಿ ರಂಗದಿಂದ ಸಾಲ ಕೊಡುವಂಥ ಏಕೈಕ ಶಾಸಕ ಆನಂದ್ ಮಾಮನಿ ತಮ್ಮ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಭೂಸೇನಾ ನಿಗಮದಿಂದ ರಸ್ತೆ ನಿರ್ಮಾಣಗಳನ್ನ ಮಾಡಿದ್ದಾರೆ. PWDಯಿಂದ ಮತ್ತು ಪಂಚಾಯತ್ ರಾಜ್ ಕುಡಿಯುವ ನೀರಿನ ಸೌಲಭ್ಯ ಕಂದಾಯ ಇಲಾಖೆ ತಹಸೀಲ್ದಾರ್ಗಳಿಂದ ಹೋದರೂ ಸಹಿತ ಅಲ್ಲಿ ಸರಳವಾಗಿ ತನ್ನ ಪಹಣಿ ಪತ್ರಿಕೆ ಯಾವುದೇ ಲಂಚವಿಲ್ಲದೆ ತಕ್ಷಣ ಕೊಡಬೇಕೆನ್ನುವುದು ಆನಂದ್ ಮಾಮನಿಯವರ ಆದೇಶ. ಅಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದವಿಲ್ಲ. ಅಂಥ ಒಳ್ಳೊಳ್ಳೆ ಅಧಿಕಾರಿಗಳನ್ನು ಸಹಿತ ತಂದು ಅಲ್ಲಿ ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನ ಜನತೆಗೆ ನೇರವಾಗಿ ಮಾಡಿಕೊಟ್ಟಂಥ ಅಭಿವೃದ್ಧಿಯ ಹೊಳೆ ಹರಿಸಿದ ಸವದತ್ತಿ ಭಾಗದ ಮೋದಿ ಅಂತ ಇದ್ದಾರೆ ಜನ. ಮಾತಿಗಿಂತ ಕೃತಿ ನಂಬಿದ ಮೌನ ಸಾಧಕ, ಇಂಥ ಕ್ರಿಯಾಶೀಲ ರಾಜಕಾರಣಿ, ಅಭಿವೃದ್ಧಿಯ ಹರಿಕಾರ, ಅಪರೂಪದ ಜನಪ್ರತಿನಿಧಿ, ಕ್ರಿಯಾಶೀಲ ಮಾದರಿ ವ್ಯಕ್ತಿತ್ವ, ತಂದೆಗೆ ತಕ್ಕ ಮಗ, ಸಜ್ಜನ ರಾಜಕಾರಣಿ, ಧಾರ್ಮಿಕ ಜೀವಿ, ಅಭಿವೃದ್ಧಿಪರ ನಿಲುವಿನ ವ್ಯಕ್ತಿ, ಪ್ರಾಮಾಣಿಕತೆಗೆ ಹೆಸರಾದ ಮಾಮಣಿ, ಬಡ ಜನರಿಗೆ ಸ್ಪಂದಿಸುವ ಸಹೃದಯಿ, ಇಂಥ ಒಬ್ಬ ಬಡವರ ಬಂದು 54ನೇ ಹುಟ್ಟುಹಬ್ಬನ ಆಚರಿಸಿಕೊಳ್ತಾ ಇದ್ದಾರೆ. ಅಲ್ಲಿ ನೋಡಿ ಕ್ಷೇತ್ರದಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕಿದ್ದಾರೆ. ಆ ಕಾರ್ಯಕ್ರಮದ ಸಂಪೂರ್ಣ ವಿವರ ಅವರಿಗೆ ಯಾರ್ಯಾರು ಇವತ್ತು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೊಟ್ಟಿದ್ದಾರೆ. ಇವತ್ತಿನ ವಿಜಯವಾಣಿ ಪತ್ರಿಕೆಯು ಸಹಿತ ಅವರ ಪರವಾಗಿ ಸಂಪೂರ್ಣ ಒಂದು ವಿಶೇಷ ಪುರವಣಿ ಸಹಿತ ಹೊರಡಿಸಿದೆ. ಅದನ್ನು ಕಂಪ್ಲೀಟಾಗಿ ನಾವು ಆ ಅಭಿವೃದ್ಧಿಯ ಅವರ ಶುಭಾಶಯಗಳ ಪತ್ರಗಳ ಜೊತೆ ಎಲ್ಲವನ್ನ ಬಿತ್ತರಿಸ್ತಾ ಇದ್ದೇವೆ ವೀಕ್ಷಕರೇ. ಅವರು ಮಾಡಿದ ಕಾರ್ಯ ಅಪರೂಪ. ಏಳು ಕೊಳ್ಳದ ನಾಡಿಗೆ ನವ ಸ್ಪರ್ಶ ಕೊಟ್ಟಂಥ ಅಪರೂಪದ ಶಾಸಕ, ಜನಸೇವೆ ಆರಾಧನೆ. ಇಂಥ ಒಬ್ಬ ಶಾಸಕ, ಸವದತ್ತಿಯಲ್ಲಿ ತಂದೆಯ ಕನಸು ನನಸು ಮಾಡಿದ ಪುತ್ರ, ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಹರಿಕಾರ. ಇಲ್ಲಿ ಲೋಕೋಪಯೋಗಿ ಇಲಾಖೆ ಅನೇಕರಿಗೆ ಎಷ್ಟೊಂದು ರಸ್ತೆಗಳ ತೊಂದರೆ ಆಗ್ತಾ ಇತ್ತು, ಆ ರಸ್ತೆಗಳನ್ನು ಸಹಿತ ರಿಪೇರಿ ಮಾಡಿ ಅಲ್ಲಿ ಅನೇಕ ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ. ಭೂಸೇನಾ ನಿಗಮ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ರಸ್ತೆಗಳ ನಿರ್ಮಾಣ, ಕುಡಿಯುವ ನೀರಿನ ವಾಟರ್ ಫಿಲ್ಟರ್ ಸೌಲಭ್ಯ ಭೂಸೇನಾ ನಿಗಮದಿಂದ ಮಾಡಿಕೊಟ್ಟಿದ್ದಾರೆ. ಇಂಥವೆಲ್ಲವನ್ನು ಅನುದಾನವನ್ನು ಸರ್ಕಾರದಿಂದ ತಂದು ಪಂಚಾಯತ್ ರಾಜ್ಯದ ಕುಡಿಯುವ ನೀರಿನ ನೈರ್ಮಲ್ಯಕರಣ ಇದೆ. ಇಂಥವೆಲ್ಲವನ್ನು ಅನೇಕ ರೀತಿಯ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಕಾಮಗಾರಿಗಳಿಗೆ ಸ್ವತಃ ತಾವೇ ನಿಂತು ನೋಡಿಕೊಂಡು ಆ ಕಾಮಗಾರಿಗಳು ಕಳಪೆ ಆಗಬಾರ್ದು, ಜನರಿಗೆ ತೊಂದರೆ ಆಗಬಾರ್ದು, ನೀರಾವರಿಯ ಅನೇಕ ಸೌಲಭ್ಯಗಳ ಕೆನಾಲ್ಗಳನ್ನು ಸ್ವತಃ ತಾವೇ ನೋಡ್ಕೊಂಡ್ಬರ್ತಾರೆ. ಆ ದೇವಿ ಅವರಿಗೆ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಆ ದೇವಿಯ ಆಶೀರ್ವಾದ ಅವರಿಗಿದೆ. ನಿರೀಕ್ಷೆ ಮೀರಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರಕ್ಕೆ 1200 ಕೋಟಿ ರೂಪಾಯಿಯಷ್ಟು ಅನುದಾನ ತಂದು ಜನರ ನಿರೀಕ್ಷೆಗೂ ಮೀರಿ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದಾರೆ. ಇಂಥ ಒಬ್ಬ ಅಪರೂಪದ ಶಾಸಕಗೆ 54ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅನೇಕ ರಾಜಕೀಯ ಮುಖಂಡರ ಜೊತೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಬೈ ಇಲೆಕ್ಷನ್ದಲ್ಲಿಯೂ ಸಹಿತ ಗೋಕಾಕ್ದಲ್ಲಿ ತಳವೂರಿದ ಆನಂದ್ ಮಾಮಣಿ ಅನೇಕ ತಮ್ಮ ಲಿಂಗಾಯತ ಸಮುದಾಯದ ಮತಗಳನ್ನು ಸೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಅವರನ್ನು ರಾಜ್ಯದ ವಿಧಾನಸಭಾ ಸದಸ್ಯನಾಗಿ ಆರಿಸಿ ತಂದದ್ದು ನೀವು ಎಲ್ಲವನ್ನ ನೆನಪಿಸಿಕೊಳ್ಳಬಹುದು ವೀಕ್ಷಕರೇ. ಇಂಥ ಮೋದಿಯವರ ಜೊತೆ, ಆಮೇಲೆ ಅಮಿತ್ ಶಾ ಅವ್ರ ಜೊತೆ, ಯಡಿಯೂರಪ್ಪನವ್ರ ಜೊತೆ, ಎಲ್ಲರ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡು ಯಾವುದೇ ಜಾತಿ ಭೇದವಿಲ್ಲದೆ ಅಂಗವಿಕಲರಿಗೆ ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನು ಕೊಟ್ಟು, ತ್ರಿಚಕ್ರ ವಾಹನಗಳನ್ನು ಕೊಟ್ಟು ಅನೇಕ ರೀತಿಯ ಸೌಲಭ್ಯಗಳನ್ನ ಮಾಡಿದಂಥ ಇಂಥ ಒಬ್ಬ ಮಹಾನ್ ನೇತಾರ ಅಲ್ಲಿ ಭಕ್ತರಿಗೆ ವಸತಿ ಸೌಕರ್ಯ ಕಲ್ಪಿಸುವ ಸಲುವಾಗಿ 246 ವಸತಿಗೃಹ, 271 ಕೋಟಿ ವೆಚ್ಚದಲ್ಲಿ ರೂಮ್ ಗಾರ್ಮೆಂಟ್ ಶಾಪಿಂಗ್ ಕಾಂಪ್ಲೆಕ್ಸ್ ಹಾಗೂ ಶೌಚಗೃಹ, 2 ಕೋಟಿ ರು ವೆಚ್ಚದಲ್ಲಿ ಜಾಕ್ವೆಲ್ ನಿರ್ಮಿಸಲಾಗುತ್ತದೆ. 2.85 ಕೋಟಿ ರು ವೆಚ್ಚದಲ್ಲಿ ಭಕ್ತರಿಗೆ ನೆರಳಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕಂದರೆ ಲಕ್ಷಾಂತರ ಭಕ್ತರು ಅಲ್ಲಿ ಬರ್ತಾರೆ. ಆ ಭಕ್ತರು ಅವರಿಗೆ ಯಾವುದೇ ತೊಂದರೆ ಆಗಬಾರದು ಅನ್ನೋ ರೀತಿಯಿಂದ ಅವರು ಆನಂದ ಮಾಮನಿ ಮಾಡಿಕೊಂಡ ಅಭಿವೃದ್ಧಿಯ ಹರಿಕಾರ ವಿಧಾನಸಭೆ ಕ್ಷೇತ್ರದಲ್ಲಿ ಅವರು ಅನೇಕ ಅಪರೂಪದ ವ್ಯಕ್ತಿ. ಇಂಥ ಒಬ್ಬ ಸರಳ ಸಜ್ಜನಿಕೆ ಸೌಜನ್ಯದ ವ್ಯಕ್ತಿ ನಮ್ಮ ಸೌದತ್ತಿ ಭಾಗದಲ್ಲಿರ್ತಾರಂದರೆ ನಿಜಕ್ಕೂ ಮೆಚ್ಚುವಂಥದ್ದು. ಅಲ್ಲಿಯ ಮತದಾರರು ನಿಜಕ್ಕೂ ಪ್ರಭುಗಳೇ. ಆ ಮತದಾರರು ಏನು ಬೇಡಿಕೊಂಡು ಬಂದಿದ್ದಾರೆ ಗೊತ್ತಿಲ್ಲ. ಇಂಥ ಒಬ್ಬ ಮಹಾನ್ ನೇತಾರ, ಒಬ್ಬ ಸರಳ ಸಜ್ಜನಿಕೆಯ ನಯ ವಿನಯದಿಂದ ಮಾತನಾಡುವ ಶಾಸಕ ಸೌದತ್ತಿಗೆ ಸಿಕ್ಕಿದಾರಂದರೆ ನಿಜಕ್ಕೂ ಅಲ್ಲಿಯ ಮತದಾರರು ಭಾಗ್ಯವಂತರು. ನಿಜಕ್ಕೂ ಅಲ್ಲಿಯ ಪುಣ್ಯ ಭೂಮಿಯ ಕರ್ಮಭೂಮಿ ಅದು ರೇಣುಕಾ ಯಲ್ಲಮ್ಮನ ಆ ಸ್ಥಾನದಲ್ಲಿರುವಂಥ ಆ ಮತದಾರರಿಗೆ ಸಲ್ಲಬೇಕು. ಇಂಥ ಒಬ್ಬ ಆನಂದ್ ಮಾಮನಿಯವರ ಸ್ಟೋರಿ, ಉಪ ಸಭಾಪತಿ ಗೌರವಾನ್ವಿತ ಹುದ್ದೆಯಲ್ಲಿದ್ದಾರೆ. ಅವರ ಎಲ್ಲ ಸ್ಟೋರಿ, ಭಾವಚಿತ್ರ ಮತ್ತು ವಿಡಿಯೋಗಳನ್ನು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಇವತ್ತು ಅವರ 54ನೇ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೇವೆ ವೀಕ್ಷಕರೇ. ನೀವು ಇದನ್ನು ಎಲ್ಲರಿಗೂ ಗೊತ್ತಾಗುವಂತೆ ಈ ಶಾಸಕ ಮಾಡಿದ ಮಹತ್ವ ಕಾರ್ಯ ಕರ್ನಾಟಕದ ಪ್ರತಿ ಮೂಲೆ ಮೂಲೆಗಳಲ್ಲಿ ಗೊತ್ತಾಗಬೇಕು. ಎಲ್ಲರೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಇದನ್ನು ಎಲ್ಲರಿಗೂ ತಿಳಿಸುವಂತೆ ಮಾಡಿ. ಇದು ನಂಬರ್ 1 ಚಾನಲ್ದ ಆಶಯ ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇದು ನಿಮ್ಮ ಚಾನಲ್. ಇಂಥ ಅನೇಕ ಅದ್ಭುತ ಶಾಸಕರ ಮಹತ್ ಕಾರ್ಯ ಮತ್ತು ಅಭಿವೃದ್ಧಿ ಸಾಧನೆಗಳ ಹರಿಕಾರರಾಗಿ ಬರುವಂಥ ಪ್ರತಿಯೊಂದು ಶಾಸಕರ ಯಾರ್ಯಾರು ಏನೇನು ಮಾಡಿದ್ದಾರೆ ಅದನ್ನು ಬಿತ್ತರಿಸುವುದೇ ನಮ್ಮ ಕೆಲಸ ವೀಕ್ಷಕರೇ. ಅದನ್ನು ಬೆಳಕಿಗೆ ತಂದು ಸಮಾಜಕ್ಕೆ ಮತ್ತು ಸಾರ್ವಜನಿಕರಿಗೆ ಒಂದು ದಾರಿ ದೀಪವಾಗುವಂಥ ಈ ಚಾನಲ್ಗೆ ಯಾವಾಗಲೂ ಬೆಂಬಲಿಸಿರಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಎತ್ತಿದಾಗ ಚೇರ ಗಡಿ ಮುತ್ತಿದಾಗ ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ ಸೋಗೆ ಬಲ್ಲಾಳ ರಾಯ ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6000 ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏಳು ಏಳೆಡೆಯ.